ಮೈಸೂರಿನ Kyatamaranahalli ಯ ವಿವಾದಿತ ಸ್ಥಳದಲ್ಲಿ ಅರಬಿಕ್ ಶಾಲೆ ತೆರೆಯಲು ಜಿಲ್ಲಾಡಳಿತ ಒಂದು ಅನುಮತಿಯನ್ನು ನೀಡಿರುವಂಥದ್ದು ಮತ್ತೊಂದು ಧರ್ಮ ದಂಗಲ್ಗೆ ಕಾರಣವಾಗುತ್ತಾ ಅನ್ನೋ ಚರ್ಚೆ ಆರಂಭವಾಗಿದೆ. ಇದನ್ನು ವಿರೋಧಿಸಿ ಇವತ್ತು Kyatamaranahalli ಯಲ್ಲಿ ಹಿರಿಯ ಮುಖಂಡರು ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಯ ನಿರ್ಣಯಗಳೇನು, ಈ ಬಗ್ಗೆ ಮಾತಾಡಲಿಕ್ಕೆ ಅವರ ಪರ ವಕೀಲರಾದಂಥ ಆಮಾ ಭಾಸ್ಕರ್ ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ಕಡೆ ಏನು Kyatamaranahalli ಅತ್ಯಂತ ಸೂಕ್ಷ್ಮ ಪ್ರದೇಶ, ಈ ಹಿಂದೆ ಸಹ ಸಾಕಷ್ಟು ಕೋಮು ಸಂಘರ್ಷಕ್ಕೆ ಕಾರಣವಾಗಿತ್ತು. ಇದೀಗ ಏನು ಅರೇಬಿಕ್ ಶಾಲೆಯನ್ನು ತೆರಲಿಕ್ಕೆ ಹೋಗುವಂಥ ವಿವಾದಿತ ಸ್ಥಳದಲ್ಲಿ ಏನೆಲ್ಲ ಸಮಸ್ಯೆಗಳು ಆಗ್ಬೋದು?
ಸರ್, ಪ್ರಮುಖವಾಗಿ ಜಿಲ್ಲಾಡಳಿತ ಒಂದು ಸಾರ್ವಜನಿಕ ಏನು Kyatamaranahalli ಪ್ರದೇಶ ಇದೆ, ಅತ್ಯಂತ ಸೂಕ್ಷ್ಮ ಪ್ರದೇಶ ಇದು. ಇಲ್ಲಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಪೊಲೀಸ್ ಕಮಿಷನರ್ ಅವರಿಗೆ ಈ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಈ ಸ್ಥಳದಲ್ಲಿ ಏನಾದರೂ ಕಟ್ಟಡವನ್ನು ಅಥವಾ ಮಸೀದಿಯನ್ನು, ಪ್ರಾರ್ಥನಾ ಮಂದಿರವನ್ನು ಅಥವಾ ಅರಬಿಕ್ ಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ಏನಾದ್ರು ಪರಿಸ್ಥಿತಿ ಏನಾಗ್ಬೋದು ಅಂತೇಳಿ ಪೊಲೀಸ್ ಕಮಿಷನರ್ಗೆ ವರದಿಯನ್ನು ಕೇಳಿತ್ತು. ಪೊಲೀಸ್ ಕಮಿಷನರವರು ವಿಸ್ತೃತ ವರದಿಯನ್ನು ಕೊಟ್ಟಿದ್ದಾರೆ. ವರದಿಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸದರಿ ಪ್ರದೇಶ ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದ್ದು ಈಗಾಗಲೇ ಸಾಕಷ್ಟು ಸಲ ಕೋಮು ಗಲಭೆಗಳು ನಡೆದಿರೋದ್ರಿಂದ ಸದರಿ ವಿವಾದಿತ ಕಟ್ಟಡದಲ್ಲಿ ಯಾವುದೇ ರೀತಿ ಚಟುವಟಿಕೆಯನ್ನು ಮಾಡಲಿಕ್ಕೆ ಜಿಲ್ಲಾಡಳಿತ ಅನುಮತಿ ಕೊಟ್ಟರೆ ಮತ್ತೆ ಇಲ್ಲಿ ಸಾರ್ವಜನಿಕ ಶಾಂತಿ, ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟಾಗ್ತದೆ ಎನ್ನುವಂಥ ವಿಸ್ತೃತ ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು, ಲಾ ಆ್ಯಂಡ್ ಆರ್ಡರ್ನ ಕಾಪಾಡಬೇಕಾದಂಥ ಜಿಲ್ಲಾಧಿಕಾರಿಗಳು ಒಬ್ಬ ಪೊಲೀಸ್ ಕಮಿಷನರ್ ಕೊಟ್ಟಿರುವಂಥ ವರದಿಗೆ ವಿರುದ್ಧವಾಗಿ ಇವತ್ತು ಅಲ್ಲಿ ಅರಬಿಕ್ ಶಾಲೆಯನ್ನು ನಡೆಸಲಿಕ್ಕೆ ಅನುಮತಿಯನ್ನು ಕೊಟ್ಟಿರೋದು ಕಾನೂನು ಬಾಹಿರ. ಈ ದಿನ ಇದಕ್ಕೆ ಸಂಬಂಧಪಟ್ಟಂತೆ ಇಡೀ Kyatamaranahalli ಯ ಪ್ರತಿಯೊಂದು ಮನೆಯಿಂದ ಜನ ಬಂದು ಇಲ್ಲಿ ಸಭೆಯನ್ನು ಸೇರಿದರು. ಒಕ್ಕೊರಲಿನಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡಿದ್ದಾರೆ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಏನು 2/4/2025ರಂದು ಅರಬಿಕ್ ಶಾಲೆ ಕಟ್ಟಲಿಕ್ಕೆ ತೆರೀಲಿಕ್ಕೆ ಆದೇಶ ಮಾಡಿದ್ದಾರೆ, ಅದನ್ನು ವಿತ್ಡ್ರಾ ಮಾಡಿ, ಇಲ್ಲದೆ ಹೋದರೆ ನಾವು ಮುಂಬರುವ ದಿವಸಗಳಲ್ಲಿ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಇವತ್ತು ಇಡೀ ಸಭೆ ತೀರ್ಮಾನವನ್ನು ಕೈಗೊಂಡಿದೆ.
ಸರ್, ಈಗ ಅರೇಬಿಕ್ ಶಾಲೆ ಒಂದು ವೇಳೆ ಆರಂಭವಾದರೆ ಏನೆಲ್ಲ ಸಮಸ್ಯೆಗಳು ಆಗ್ತದೆ ಅಂತ?
ಸರ್, ಒಂದು ಅರೇಬಿಕ್ ಶಾಲೆಯಲ್ಲಿ ಆರಂಭ ಮಾಡಲಿಕ್ಕೆ ಬರೋದೇ ಇಲ್ಲ. ಯಾಕಂದರೆ ಕಾರ್ಪೊರೇಷನ್ ಏನು ಲೈಸೆನ್ಸ್ ಕೊಟ್ಟಿದೆ ಅದು 2009ರಲ್ಲಿ ಕೊಟ್ಟಿದೆ. 2009ರಲ್ಲಿ ಕಾರ್ಪೊರೇಷನ್ ಲೈಸೆನ್ಸ್ ಮತ್ತು ನಕ್ಷೆ ಏನು ಕೊಟ್ಟಿತ್ತು ಇದು ಕೂಡ ವೈಲೇಷನ್ನು. ಝೋನಲ್ ಕಾನೂನುಗಳೇನಿದೆ, ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಒಂದು ಕಮರ್ಷಿಯಲ್ ಸೆಟಪ್ ಬರಬೇಕಾದ್ರೆ ಝೋನಲ್ಲು ಕನ್ವರ್ಷನ್ ಆಗಬೇಕು. ಕನ್ವರ್ಷನೇ ಆಗಿಲ್ಲ, ಭೂ ಪರಿವರ್ತನೆ ಆಗದೇನೆ ಈ ಭಾಗದಲ್ಲಿ ಕಾರ್ಪೊರೇಷನ್ ಲೈಸೆನ್ಸ್ ಕೊಟ್ಟಿರೋದು ಇಲ್ಲಿಗಲ್ಲು. ನಾವು ಕಾರ್ಪೊರೇಷನ್ ಕೊಟ್ಟಿರುವಂಥ ಲೈಸೆನ್ಸ್ ಆಗಲಿ ಮತ್ತು ನಕ್ಷೆ ಏನಾಗಿದೆ ಅದನ್ನು ಈಗಾಗಲೇ ಅವರು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನು ಯಾವುದೇ ಕಾರಣಕ್ಕೂ ರಿನ್ಯೂವಲ್ ಮಾಡಬಾರ್ದು ಅಂತೇಳಿ ನಾವು ಕಾರ್ಪೊರೇಷನ್ ಅವ್ರಿಗೂ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ.
ಗ್ರಾಮದಲ್ಲಿ ಏನು ಸಮಸ್ಯೆ ಆಗ್ಬೋದು ಸರ್ ಅದಾದರೆ?
ಸರ್, ಗ್ರಾಮದಲ್ಲಿ ಏನಾಗ್ತದೆ, ಆ ಭಾಗದಲ್ಲಿ ಹುಲಿಯಮ್ಮ ದೇವಸ್ಥಾನ ಕಳೆದ 200 ವರ್ಷಗಳಿಂದ ಈ ಭಾಗದಲ್ಲಿ ಒಂದು ಅತ್ಯಂತ ಪ್ರತಿಷ್ಠಿತ ದೇವಸ್ಥಾನ. ಇಲ್ಲಿ ವರ್ಷದಲ್ಲಿ ಅನೇಕ ದಿವಸಗಳಲ್ಲಿ ಮೆರವಣಿಗೆ, ರಥೋತ್ಸವ, ಈ ರೀತಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ಊರಿನಲ್ಲಿ ಮೆರವಣಿಗೆ ನಡೀತದೆ. ಆ ಒಂದು ಏನು ವಿವಾದಿತ ಸ್ಥಳ ಏನಿದೆ ಆ ಭಾಗದ ಮುಂದೆನೇ ಈ ಜನಸಂದಣಿ, ಮೆರವಣಿಗೆಗಳು, ದೇವರುಗಳನ್ನ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆಗಳು ಸಂಭವಿಸಬಹುದಾದ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಮಾಡಬಾರ್ದು ಅನ್ನೋದು ಗ್ರಾಮಸ್ಥರ ಒಂದು ಅಭಿಪ್ರಾಯವಾಗಿದೆ.
ಯಾಕಂದರೆ ಈ ವಿವಾದಿತ ಸ್ಥಳದ ಹಿನ್ನೆಲೆಯಲ್ಲೇ Kyatamaranahalli ರಾಜು ಅವರ ಕೊಲೆ ಆಗಿತ್ತು, ಅದ್ರ ಜೊತೆಗೆ ಸಾಕಷ್ಟು ಘರ್ಷಣೆಗಳು ಸಹ ಆಗಿತ್ತು. ಅವರ ತಾಯಿ ಈಗಲೂ ಸಹ ವಿರೋಧಿಸ್ತಾ ಇದ್ದಾರೆ, ಅದು ಬೇಡ, ಅದು ಬೇಕಾದ್ರೆ ಆಸ್ಪತ್ರೆ ಅಥವಾ ಈ ರೀತಿಯಾದಂತಹ ಬೇರೆ ವಿಚಾರಗಳಿಗೆ ಬಳಸ್ಕೊಳ್ಳಿ ಅಂತ.
ನೋಡಿ, ರಾಜು ಏನು ತೀರ್ಕೊಂಡಿದ್ದಾರೆ, ಅವರ ತಾಯಿ ಅತ್ಯಂತ ಮಾನವೀಯತೆಯಿಂದ ಇವತ್ತು ಒಂದು ಮನವಿಯನ್ನು ಜಿಲ್ಲಾಡಳಿತಕ್ಕೆ ಮಾಡಿದ್ದಾರೆ. ಸದರಿ ಸ್ಥಳದಲ್ಲಿ ಅರೇಬಿಕ್ ಶಾಲೆ ಆಗಲಿ ಅವೆಲ್ಲ ಏನೂ ಮಾಡಬೇಡಿ, ಬೇಕಾದ್ರೆ ಆ ಸ್ಥಳದಲ್ಲಿ ಒಂದು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ಕಚೇರಿಯನ್ನು ಮಾಡಿ, ಒಂದು ಎಲೆಕ್ಟ್ರಿಕ್ ಆಫೀಸನ್ನು ಓಪನ್ ಮಾಡಿ, ಬೇರೆ ಏನಾದ್ರು ಸರ್ಕಾರಿ ಸಂಸ್ಥೆಯನ್ನು ನೀವು ಓಪನ್ ಮಾಡಿ, ದಯಮಾಡಿ ಆ ಸ್ಥಳದಲ್ಲಿ ಅರೇಬಿಕ್ ಶಾಲೆಯನ್ನು ಮಾಡಬಾರ್ದು ಅಂತೇಳಿ ಸರ್ಕಾರಕ್ಕೆ ಅವರು ಮನವಿ ಮಾಡಿಕೊಂಡಿದ್ದಾರೆ.
ಸರ್, ಈಗ ಮುಂದಿನ ಹೋರಾಟ ಹೇಗಿರುತ್ತೆ ಅಂತ?
ಸರ್, ಒಂದು ಈಗ ನಾವು ಜಿಲ್ಲಾಡಳಿತಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಸದರಿ ವಿವಾದಿತ ಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ಏನು ಅರೇಬಿಕ್ ಶಾಲೆ ಕೊಡಲಿಕ್ಕೆ ಪೊಲೀಸ್ ಕಮಿಷನರ ವರದಿಯ ವಿರುದ್ಧವಾಗಿ ಏನು ಜಿಲ್ಲಾಡಳಿತ ವರದಿಯನ್ನು ಕೊಟ್ಟಿದೆ, ಅದನ್ನು ವಿತ್ಡ್ರಾ ಮಾಡಬೇಕು. ಮಾಡದೆ ಹೋದರೆ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದನ್ನು ನಾವು ಪ್ರಶ್ನಿಸೋರಿದ್ದೀವಿ.
ಅಹಿತಕರ ಘಟನೆ ನಡೆದ್ರೆ ಯಾರು ಹೊಣೆಗಾರರಾಗ್ತಾರೆ?
ಸರ್, ಅಹಿತಕರ ಘಟನೆ ನಡೆದರೆ ಮಾನ್ಯ ಜಿಲ್ಲಾಧಿಕಾರಿಗಳೇ ಇದಕ್ಕೆ ಹೊಣೆಗಾರರಾಗ್ತಾರೆ. ಯಾಕಂದರೆ ಸ್ಥಳೀಯ ಪೊಲೀಸರು ಏನು ಪೊಲೀಸ್ ಠಾಣೆ ಇದೆ, ಪೊಲೀಸ್ ಕಮಿಷನರು ಈ ಸ್ಥಳದಲ್ಲಿ ಮಾಡಬಾರ್ದು, ಅಹಿತಕರ ಘಟನೆ ನಡೀತದೆ ಅಂತೇಳಿ ವರದಿಯನ್ನು ಕೊಟ್ಟಾಗಲೂ ಕೂಡ ಜಿಲ್ಲಾಡಳಿತ ಅದನ್ನು ವಿರೋಧಿಸ್ತದೆ ಅಂದರೆ ಜವಾಬ್ದಾರಿಯನ್ನು ಅವರೇ ಹೊರಬೇಕಾಗ್ತದೆ.
ಇದು Kyatamaranahalli ಯ ಸದ್ಯದ ಒಂದು ಪರಿಸ್ಥಿತಿ. ಈ ಒಂದು ಘಟನೆ ಏನು ನಡೆದಿದೆ ಸಾಕಷ್ಟು ಸೂಕ್ಷ್ಮ ಪ್ರದೇಶವನ್ನಾಗಿ ಮಾಡಿದೆ. ಹೀಗಾಗಿ ಈಗ ಏನು ನಿರ್ಣಯವನ್ನು ಕೊಟ್ಟಿದ್ದಾರೆ ಅದನ್ನು ವಾಪಸ್ಸು ಪಡಿಬೇಕು, ಯಥಾಸ್ಥಿತಿಯನ್ನು ಕಾಪಾಡಬೇಕು, ಮುಂದೆ ಆಗುವಂಥ ಯಾವುದೇ ಅನಾಹುತಗಳಿಗೆ ಜಿಲ್ಲಾಡಳಿತವೇ ಹೊಣೆಯಾಗುತ್ತೆ ಅನ್ನೋ ಒಂದು ಮಾತನಾಡಿದರೆ, ಅಷ್ಟೇ ಅಲ್ಲ, ಇದರ ವಿರುದ್ಧವಾಗಿ ಕಾನೂನು ಹೋರಾಟ ಮುಂದುವರಿಸುವಂತಹ ಮಾತನ್ನು ಸಹ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.